ಅವತ್ತು ಕೋಗಿಲು ಬಳಿಯಲ್ಲಿ ಅಕ್ರಮ ಮನೆಗಳನ್ನು ಧ್ವಂಸ ಮಾಡಿದ್ದಾಯಿತು. ಇವತ್ತು ಥಣಿಸಂದ್ರದ ಸರದಿ. ಮೊನ್ನೆ ನೂರ ಅರವತ್ತೇಳು ಮನೆಗಳು, ಇವತ್ತು ಇನ್ನೂರು ಮನೆ ವಿಚಾರಗಳಲ್ಲಿ ಸರ್ಕಾರ ಜೆ ಸಿ ಬಿ ತಗೊಂಡು ಹೋಗಿದೆ. ಒಂದಷ್ಟು ಮನೆಗಳನ್ನು ಕೆಡವಿ ಹಾಕಿದೆ. ಅನೇಕ ಕಡೆಗಳಲ್ಲಿ ಬ್ರೋಕರ್ಸ್ ಅಧಿಕಾರಿಗಳ ಗೇಮ್ ಇದು. ಅಕ್ರಮಕ್ಕೆ ಸಕ್ರಮ ದಾಖಲೆಗಳು ಸಿಕ್ಕಿರುವುದು ಹೇಗೆ, ಸಿಗ್ತಾ ಇರೋದು ಹೇಗೆ? ಥಣಿಸಂದ್ರ ನೋಡಿ, ಇಲ್ಲೊಂದು ವಿಚಾರದಲ್ಲಿ ಇಂಪಾರ್ಟೆಂಟ್ ಇದೆ. ಇಲ್ಲಿ ಈ ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಆಪರೇಷನ್ ಒತ್ತುವರಿ ಮುಂದುವರಿತಾ ಇದೆ. ಕೋಗಿಲು ಲೇಔಟಲ್ಲಿ ಯಾವ ರೀತಿಯಲ್ಲಿ ಅಕ್ರಮ ಮನೆ ಕಟ್ಕೊಂಡಿದ್ದಾರೆ, ಕಸ ಡಂಪ್ ಮಾಡುವಂಥ ಜಾಗ ಇದು ಅಂತ ಹೇಳಿದ್ರು. ಎಸ್ ಆರ್ ಕೆ ನಗರದಲ್ಲಿ ಹಲವು ಮನೆಗಳು ನೆಲಸಮ ಆಗಿದೆ. ಇವತ್ತು ಬೆಳ್ಳಂಬೆಳಗ್ಗೆ ಥಣಿಸಂದ್ರದಲ್ಲಿ B D A J C ಬಿಗಳು ಗರ್ಜನೆ ಮಾಡಿತ್ತು. ನೂರು ಕೋಟಿ ಮೌಲ್ಯದ ಆಸ್ತಿಯನ್ನು ವಶಪಡಿಸಿಕೊಂಡಿರೋದು ಬಿ ಡಿ ಎ. ಬೆಂಗಳೂರಲ್ಲಿ ಈ ತರಹದ ಜಾಲಗಳಿಗೆ ಸಿಕ್ಕಾಕೊಂಬೇಡಿ, ಯಾರೂ ಸಿಕ್ಕಾಕೋಬೇಡಿ ಈ ಥರದ ಒಂದು ಜಾಲಕ್ಕೆ. ಯಾಕೆ ಅಂತ ನಾನು ಹೇಳ್ತೀನಿ. ಯಾರೋ ಬರ್ತಾರೆ, ನಾನು ಪತ್ರ ಮಾಡಿಸ್ಕೊಟ್ಬಿಡ್ತೀನಿ, ಇವಾಗ ಇಲ್ಲಿ ಬೇಲಿ ಹಾಕ್ಕೊಳ್ಳಿ, ಇಲ್ಲೊಂದು ಗೋಡೆ ಕಟ್ಕೊಂಬಿಡಿ, ಇಲ್ಲೊಂದು ಸಣ್ಣ ಮನೆ ಕಟ್ಕೊಂಬಿಡಿ, ಶೆಡ್ ಕಟ್ಕೊಂಬಿಡಿ ಅಂತ ಹೇಳಿದಾಗ ಆಸೆ ಆಗೋದು ನಿಜ. ಕೋಟ್ಯಾಂತರ ರೂಪಾಯಿ ಬಾಳುವಂತಹ ಜಾಗದಲ್ಲಿ ನಮಗೆ ಒಂದು ಈಸಿಯಾಗಿ ಮನೆ ಆಗಿಬಿಡುತ್ತೆ, ನಾವು ಮನೆ ಬಾಡಿಗೆ ಕಟ್ಟುವ ಹಾಗಿಲ್ಲ. ಅಥವಾ ಆ ವ್ಯಕ್ತಿ ಏನು ಮಾಡಿರ್ತಾನೆ, ಅಲ್ಪ ಸ್ವಲ್ಪ ಹಣ ತಗೊಂಡು ಕೂಡ ಈ ಒಂದು ಜಾಗಕ್ಕೆ ನೀವು ಹಾಕೋಬಹುದು ಅಂತ ಹೇಳಿರ್ತಾನೆ. ಅವ್ನು ಮುಂದಿನ ದಿನಗಳಲ್ಲಿ ಬಾಡಿಗೆನೂ ವಸೂಲಿ ಮಾಡಬಹುದು. ಮುಂದೊಂದು ದಿನ ಆ ಇಡೀ ಜಾಗ ಆ ಜನಗಳಿಗೆ ಅಲಾಟ್ ಆದಾಗ ಅಲ್ಲಿ ಬಂದು ತುಂಬ ದೊಡ್ಡ ದೊಡ್ಡ ಭರ್ಜರಿ ಮನೆ ಕಟ್ಸ್ಕೊಳ್ಳೋದು ಕೂಡ ಅವನೇ. ಸೊ ಹಾಗಾಗಿ ಇವತ್ತು ನಾವು ಚೆಕ್ ಮಾಡ್ಕೊಂಡಿದ್ದಾಗ ಇದೇ ರೀತಿಯಲ್ಲಿ ಅಕ್ರಮ ಮನೆಗಳನ್ನು ಅಥವಾ ಮನೆ ಕಡೆಯಿಂದ ಆಗಿರ್ತಕ್ಕಂಥ ಒತ್ತುವರಿಯನ್ನು ಬಿ ಡಿ ಎ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ನಮ್ಮ ಬಳಿ ದಾಖಲೆ ಇವೆ ಅಂತ ನಿವಾಸಿಗಳು ಒಂದು ಕಡೆ ಹೇಳ್ತಾ ಇದ್ದಾರೆ. ಏಕಾಏಕಿ ಬಂದು ಮನೆಯನ್ನು ಒಡೆದು ಹಾಕಿಬಿಟ್ಟಿದ್ದಾರೆ, ನೋಟಿಸ್ ಕೂಡ ಕೊಟ್ಟಿಲ್ಲ. ಸರ್ಕಾರ ಒಂದು ವೇಳೆ ಅವ್ರ ಬಳಿ ದಾಖಲೆ ಇರ್ತಕ್ಕಂಥ ಮನೆಗಳನ್ನು ಒಡೆದರೆ ಅದು ದೌರ್ಜನ್ಯ ಆಗಿಬಿಡುತ್ತೆ, ಖಂಡಿತ ದೌರ್ಜನ್ಯ ಆಗುತ್ತೆ ಅದು ಅದು ಅನ್ಯಾಯ ಮತ್ತು ಅಕ್ರಮ ಕೂಡ ಆಗುತ್ತೆ. ಒಂದು ವೇಳೆ ಅವರಿಗೆ ಸಿಕ್ಕಿರ್ತಕ್ಕಂಥ ಪೇಪರ್ಗಳು ನಕಲಿಯಾಗಿದ್ದರೆ, ನಾವಿಲ್ಲೇನು ಕೇಳ್ತೀವಿ ಅಂದರೆ ಸರ್ಕಾರದ ಬಳಿಯಲ್ಲಿ ಈ ತರಹದ ಲೇಔಟ್ಗಳಲ್ಲಿ ಎಷ್ಟೋ ವರ್ಷಗಳಿಂದ ವಾಸ ಆಗಿರ್ತಾರಲ್ಲ, ನೀವು ಸರ್ಕಾರ ಬಂದ ದಿನವೇ ಯಾಕೆ ಇದನ್ನು ಗಮನಿಸಿಲ್ಲ ನೀವು, ಯಾಕೆ ಇದನ್ನೊಂದು ರಿಪೋರ್ಟ್ ತೊಗೊಂಡಿಲ್ಲ ನೀವು? ಅಥವಾ ನೀವು ಪ್ರತಿಪಕ್ಷದಲ್ಲೇ ಇದ್ರಿ, ವಿರೋಧ ಪಕ್ಷದಲ್ಲೇ ನೀವಿದ್ರಿ, ಬಿ ಜೆ ಪಿ ಸರ್ಕಾರನೋ ಮೈತ್ರಿ ಸರ್ಕಾರನೋ ಯಾವುದೋ ಒಂದು ಸರ್ಕಾರ ಇತ್ತು, ಅವತ್ತಿಗೆ ಯಾಕೆ ಈ ವಾಯ್ಸ್ ರೈಸ್ ಮಾಡಲಿಲ್ಲ? ಈಗ ಏಕಾಏಕಿ ಪುಟ್ಟ ಪುಟಾಣಿ ಮಕ್ಕಳಿವೆ ಅಲ್ಲಿ, ಹಾಗಂತ ಅಕ್ರಮ ಮನೆ ಕಟ್ಕೊಂಡಿರೋರಿಗೆ ನೀವು ಮನೆ ಕೊಡಬೇಕು ಅಂತ ನಮ್ಮ ವಾದ ಅಲ್ಲ. ಏಕಾಏಕಿ ಅದೆಲ್ಲ ಹೆಮ್ಮರವಾದ ಮೇಲೆ ಆವಾಗ ನೀವು ಗರಗಸ ಜೆ ಸಿ ಬಿ ತೊಗೊಂಡು ಹೋಗಿ ನಾನು ಮರ ಮರ ಕೆಡವುತ್ತೀನಿ ಅಂತ ಹೋದರೆ ಹೇಗೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಇಲ್ಲಿ ಕಾರ್ಯಾಚರಣೆ ವೇಳೆ ಟಿ ವಿ ಚಿನ್ನಾಭರಣ ತೆಗೆದುಕೊಂಡು ಬಿಟ್ಟಿದ್ದಾರೆ ಇವರು ಅಂತ ಕೂಡ ಆರೋಪ ಕೇಳಿ ಬಂದಿದೆ. ಅಧಿಕಾರಿಗಳ ವಿರುದ್ಧ ಆರೋಪ ಇದೆ. ಹೈಕೋರ್ಟ್ ಆದೇಶದ ಮೇರೆಗೆ ತೆರವು ಕಾರ್ಯಾಚರಣೆ ಮಾಡ್ತಿರೋದು ಅಂತ ಹೇಳಿ ಕೇಶವನಾರಾಯಣ ಕಮಿಟಿ ವರದಿ ಆಧರಿಸಿ ತೆರವು ಮಾಡಲಾಗಿದೆ ಅಂತ ಕೂಡ ಬಿ ಡಿ ಎ ಹೇಳ್ತಾ ಇದೆ. ಇನ್ನೊಂದು ಕಡೆ ಮನೆ, ಕಾರು ಗ್ಯಾರೇಜ್, ಗೋಡೌನ್, ಶೆಡ್ಗಳ ತೆರವು ಮಾಡಲಾಗಿದೆ. ಸುಮಾರು ಎರಡು ಎಕರೆ ಒತ್ತುವರಿ ಜಾಗ ಇದು ಬಿ ಡಿ ಎಯಿಂದ ತೆರವು ಮಾಡಿರ್ತಕ್ಕಂಥ ಜಾಗ. ಬಹುತೇಕರು ಬಾಡಿಗೆಗೆ ವಾಸ ಇರತಕ್ಕಂಥ ನಿವಾಸಿಗಳು. ತೆರವು ವೇಳೆ ಇನ್ನೂರಕ್ಕಿಂತ ಹೆಚ್ಚಿನ ಪೊಲೀಸರ ಬಂದೋಬಸ್ತ್ ಕೂಡ ಇಲ್ಲಿತ್ತು. ಇನ್ನು ಈ ಭಾಗದಲ್ಲಿ ಬಂದರೆ ಧರ್ಮದವರು, ಅನೇಕ ಧರ್ಮದವರು ಸಿಗ್ತಾರೆ ಇಲ್ಲಿ ನಿಮಗೆ. ಹಕ್ಕಿ ಪಿಕ್ಕಿ ಜನ ಇದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ವ್ಯಾಪಾರಿಗಳಿದ್ದಾರೆ, ಆಟೋ ರಿಕ್ಷಾ ಓಡಿಸೋರು ಇದ್ದಾರೆ ಇಲ್ಲಿ. ಒಂದೇ ದಾಖಲೆ ಬಳಸ್ಕೊಂಡು ಹತ್ತು ಮಂದಿಗೆ ಮನೆ ಹಂಚಿಕೆ ಮಾಡಿರ್ತಕ್ಕಂಥ ಪ್ರಕರಣ ಕೂಡ ಇಲ್ಲಿಯೇ ಇದೆ. ಮೂಲ ದಾಖಲೆ ನಕಲಿ ಇಟ್ಕೊಂಡಿರೋರು ಕೂಡ ಇದ್ದಾರೆ. ಇದೇ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾನು ಇದೀಗ ಅಲ್ಲಿನ ಜನಗಳ ಅಳಲೇನಿದೆ, ಅಲ್ಲಿನ ಜನ ಏನು ಮಾಡ್ತಾ ಇದ್ದಾರೆ ಈಗ ಮೊದಲು ನೋಡಿ, ಏನು ಮಾತಾಡ್ತಿದ್ದಾರೆ ಕೇಳಿ ಕೇಳಿಸ್ಕೊಳ್ಳಿ, ಆಮೇಲೆ ಡಿಬೇಟ್ ನಾನು ಸ್ಟಾರ್ಟ್ ಮಾಡ್ತೀನಿ.
ಏನಂದರೆ ನೋಟಿಫಿಕೇಶನ್ ಆಗಿದೆ ಆಲ್ರೆಡಿ ಬಿಡಿಯಲ್ಲಿ, ಆದರೆ ಇವರು ವಿತೌಟ್ ನೋಟಿಸು ಇವರು ಡೆಮಾಲಿಷನ್ ಮಾಡಿರೋದು. ಕಾರಣ ಏನಂದರೆ ಒಂದೇ ಕಾರಣ, ಡಿ ಕೆ ಶಿವಕುಮಾರ್ ಅವ್ರದ್ದು ಹದಿಮೂರು ಎಕರೆ ಜಮೀನಿದೆ ಅಲ್ಲಿ ಪಕ್ಕ. ಆ ಜಮೀನಿಗೆ ಡೆವಲಪ್ಮೆಂಟ್ ಮಾಡೋಕ್ಕೋಸ್ಕರ ಈ ರೋಡ್ ಎಲ್ಲ ಈ ಡೆಮಾಲಿಷನ್ ಮಾಡ್ತಾ ಇರೋದು ಇಲ್ಲಿ ಲೇಔಟು. ಮತ್ತು ಅವ್ರಿಗೆ ರೋಡ್ ಇಲ್ಲ ಅಲ್ಲಿ, ಹದಿಮೂರು ಎಕರೆ ಏನಿದೆ ಡಿ ಕೆ ಶಿವಕುಮಾರ್ ಅವ್ರದ್ದು, ಅಲ್ಲಿ ರೋಡ್ ಮಾಡೋಕ್ಕೆ ಅಲ್ಲಿ ಆಲ್ರೆಡಿ ಅಲಾಟೀಸ್ದು ಜಾಗನಿತ್ತು ಬಿ ಡಿ ಎ, ಮತ್ತು ಪಾರ್ಕ್ ಇತ್ತು, ಮತ್ತು ಬಫರ್ ಝೋನ್ ಇತ್ತು. ಅಲ್ಲಿ ಏನು ಮಾಡೋರು ಅಂದ್ರೆ ಅವರು ಎಲ್ಲ ಆಲ್ಟರ್ನೇಟಿವ್ ಜಾಗ ಕೊಟ್ಟಿವಿ ಅಲಾಟೀಸ್ಗೆ, ರೋಡ್ ಮಾಡೋರು. ಹಂಡ್ರೆಡ್ ಫೀಟ್ ರೋಡ್ ಹೆನ್ನೂರು ಕನೆಕ್ಟ್ ಆಗಿದೆ. ಇಲ್ಲಿಂದ ಏನು ಮಾಡಿದ್ದಾರೆ ಅವರು, ಇಲ್ಲಿಂದ ಸುಮಾರು ನಲ್ವತ್ತಿಂದ ಅರವತ್ತು ಅಡಿ ರೋಡ್ಡು ಇಲ್ಲೇ survey number twenty eight bar one twenty eight ಬಾರ್ನಿಂದ ನಾಗವಾರ main ರೋಡ್ಗೆ ಟಚ್ ಆಗಬೇಕು. ಅದಕ್ಕೋಸ್ಕರ ಇವ್ರು ಏನು ಮಾಡ್ತಾ ಇದ್ದಾರೆ, ಇಲ್ಲೂ ಆಲ್ರೆಡಿ ಅಲಾಟಿಗೆ ಅಲಾಟ್ ಆಗಿದೆ ಅಂತ ಡೆಮಾಲಿಷನ್ ಮಾಡ್ತಾ ಇರೋದು. ನಮ್ಮದು ಏನು ಬೇಡಿಕೆ ಅಂದರೆ, ನಮ್ಮ Muslim community ninety percent vote ಹಾಕಿರೋದು ಕಾಂಗ್ರೆಸ್ಗೆ. ಯಾಕಂದರೆ ನಮ್ಮ ಮುಸ್ಲಿಂ ಕಮ್ಯುನಿಟಿಗೆ ಸೆಕ್ಯೂರಿಟಿ, ಎಜುಕೇಷನ್ ಇಲ್ಲಿ, ಹಾಸ್ಪಿಟಲ್ ಇಲ್ಲಿ, ಇದೆಲ್ಲ ಅವರು ಏನಿರೋದು ಹೆಲ್ಪ್ ಮಾಡ್ತಾರೆ ಅಂತ. ಆದರೆ ಜನರು ನಮ್ಮ ಕಮ್ಯುನಿಟಿಯವರು ಕಷ್ಟ ಬಿದ್ದು ಮನೆ ಕಟ್ಟಿರೋದು, ಈ ಮನೆಯನ್ನೇ ಧ್ವಂಸ ಮಾಡಿಬಿಟ್ಟವ್ರೆ.
ಬೆಳಗ್ಗೆನೆ ಬಂದು ಒಂಬತ್ತು ಗಂಟೆಗೆ ಮನೆ ಆರು ಗಂಟೆಗೆ ಬಂದ್ರು ಫಸ್ಟು. ನಮ್ದು ಮುರಿಯಲ್ಲ ಮುರಿಯಲ್ಲ ಅಂದ್ರು. ನಾವು ಸುಮ್ಮನೆ ಕುತ್ಕೊಂಡಿದ್ರೆ ಅರ್ಧ ಬರ್ಧ ಆರು ಗ ಇದು ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಆಮೇಲೆ ಬಂದು ಎಲ್ಲ ಸಾಮಾನು ಐತೆ ಎಲ್ಲ ಮನೆ ಹೊಡೆದು ಒಂದೇ ಸತಿ ಹೊರಗೆ ಬರ್ರಿ ಹೊರಗೆ ಬರ್ರಿ ಅಂತ ಎಲ್ಲ ಸಾಮಾನ ಈಚೆ ಇಟ್ಬಿಟ್ಟು ಇವಾಗ ನೋಡ್ರಿ ರೋಡ್ ಮೇಲೆ ಇದ್ದೀವಿ. ಓನರಿಗೆ ಫೋನ್ ಮಾಡಿದ್ದೆ, ಮೂರು ವರ್ಷದಿಂದ ಇದ್ದೀನಿ. ಓನರ್ ಫೋನ್ ಎತ್ತುತ್ತಾ ಇಲ್ಲ, ಅಡ್ವಾನ್ಸ್ ಇಲ್ಲ, ಏನೂ ಇಲ್ಲ. ಎಲ್ಲ ಸಾಮಾನ ಬೀದಿಗೆ ತಂದು ಕೂತ್ಕೊಂಡಿದ್ದೀವಿ. ಕರೆಂಟ್ ಬಿಲ್ ಇದೆ, ಕಟ್ತಾ ಇದ್ದೀವಿ. ಆಮೇಲೆ ನೀರು ಬರತ್ತೆ, ನೀರು ಎಲ್ಲ ಬಾಡಿಗೆ ಎಲ್ಲ ಕಟ್ತಾ ಇದ್ದೀವಿ. ಓನರು ಇದ್ದಾರೆ ಸರ್, ನೆಲ್ಸನ್ ಅಂತ ತೆಂಬೆಳ್ ಜನ. ಇವರು ನಾವು ಇನ್ನೊಬ್ರು ಮೂರು ಮನೆ ಅಲ್ಲಿ ಒಂದು ಬಿಲ್ಡಿಂಗ್ ಅಲ್ಲಿ ಮೂರು ಮನೆ. ಇವತ್ತು ಇಶ್ ಈ ಥರ ಮಾಡಿಬಿಟ್ರು. ತುಂಬ ಏಳು ಸಾವಿರ ಕೊಡ್ತಿದ್ದೆ ಸರ್. ತುಂಬ ಬೇಜಾರಾಯಿತು ಸರ್. ಇವಾಗ ಎಲ್ಲಿರಬೇಕು ಅಂತ ಮನೆ ಇಲ್ಲ, ಮಠ ಇಲ್ಲ, ಅಡ್ವಾನ್ಸ್ ಇಲ್ಲ, ಬಾಡಿಗೆ ಇಲ್ಲ, ಎಲ್ಲಿ ಹೋಗ್ಬೇಕು ಒಂದು ಸ್ವಲ್ಪ ನೋಡ್ರಿ. ಇಲ್ಲಪ್ಪ.
ನೋಡಿ, ಇದು ಕನ್ವೇಷನ್ ಪೇಪರ್, ಇದು
अगर हम आज अगर इसके खिलाफ खड़े नहीं होंगे तो आने वाले दिनों के अंदर इस जगह, यही जगह नहीं, हर वो जगह जहां पर लोग बसे
ಕನ್ವೇಷನ್ ಪೇಪರ್ ಸರ್ ಇದು ನೋಡಿ
ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಆಗಿದೆ ಅದು.
हुए, ये लोग अपनी अपनी जाति फायदे के लिए डेवलपमेंट के नाम पर आज ये लोग जो जो काम कर रहे
ಆಗಿದಾ ನೋಡಿ. ये ಪಕಡ
ಎಲ್ಲ ಇಟ್ಕೊಂಡ್ಬಿಟ್ಟು ಪಾಪ ಅವ್ರಿಗೆ ಈ ರೀತಿ ಮಾಡಿದ್ರೆ ಹೆಂಗ್ ಸಾರ್ ಹೇಳಿ, ಹೆಂಗ್ ಅವರು ಬದುಕೋದು?
हैं, डेवलपमेंट के नाम पर गरीबों के घर तोड़ रहे हैं। क्यों? अगर आप में अगर इतनी हिम्मत है तो यहाँ पर ढाई सौ से ज्यादा तालाबें थी।
ಏನೋ ಸಾಲ ಮಾಡ್ತಾರೋ, ಏನ್ ಮಾಡ್ತಾರೋ, ಹೆಂಗ್ ಮಾಡ್ತಾರೋ?
बेंगलोर शहर एक जमाने में लेक सिटी के नाम से जाना जाता था, वो इंक्रोचमेंट हुए बिल्डर्स की तरफ से।
ಒಂದ್ ಮನೆ ಏನಕ್ಕೆ ತಗೊಳೋದ್? ಮನೆ ಏನೋ ನಮ್ ನಮ್ ಮಕ್ಕಳಿಗೋಸ್ಕರ ಇರ್ಲಿ ಅಂತ ತಾನೇ ಮಾಡೋದು.
क्या आप एक भी एक बिल्डर को हटाकर वो बिल्डिंग तोड़कर वापस से तालाब बनाएंगे?
ಈ ರೀತಿ ಮಾಡ್ಬಿಟ್ರೆ ಹೆಂಗ್ ಅವ್ರು ಬದುಕೋದು ಹೇಳಿ? ಅವ್ರ ಗಂಡ ನೋಡಿದ್ರೆ ಹುಷಾರಿಲ್ಲ ಪಾಪ, ಅವ್ರ ಮಗ ಚಿಕ್ಕ ಹುಡ್ಗ, ಹೆಂಗ್ ಅವ್ರು ಬದುಕೋದು?
आज पचास तालाब नहीं है बेंगलोर के अंदर। तो जहां पर तालाब, हमारे बैंगलोर की एक शांति तालाब,
ನೋಡಿ ಸರ್,
ಓಕೆ, ಇದೇನಿದು?
पानी की नहीं होती थी उस जमाने में।
ಈ ಖಾತಾ ಇದು. ಈ ಖಾತಾ ಈ ಖಾತಾ ರೀಸೆಂಟ್ ಇವಾಗೇನೆ ಅಲ್ಲ ಹೇಳಿದ್ದು ಮುನ್ಸ ಇದು ಗೋಡೆ ಬೈರ, ಇದು ಗೋಡೆ ಬೈರ ಅಂದ್ರೆ ಇದು ಸಿದ್ದರಾಮಯ್ಯ ಈ ಖಾತಾ ಮಾಡ್ಬೇಕು ಅಂತ ಅದಕ್ಕೆ ಮಾಡಿದ್ದು.
ढाई सौ तालाब थे, टू फिफ्टी लेक। तो आज अगर वो तालाब सब खत्म किए गए तो इसी हुकूमत के, क्योंकि सबसे ज्यादा इक़्तिदार में यही हुकूमत थी।
ಇದು ನೋಡಿ ಟ್ಯಾಕ್ಸ್, ಇದು
अगर वो तालाब नहीं है कि आप गरीबों के घर तोड़ रहे हैं ना, तो तालाब वापस ला के दीजिए, तालाब वापस ला के दीजिए।
ಟ್ಯಾಕ್ಸ್ ನೋಡಿ ಸರ್, ಇಪ್ಪತ್ತೈದನೇ ವರ್ಷ ತನಕ ಕಟ್ಟಿದ್ದೀವಿ.
जरूरत
ಇವತ್ತು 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 ಇಪ್ಪತ್ತಾರನೇ ವರ್ಷ ಇದು ನೋಡಿ
इन तमाम चीजों को देखते हुए कांग्रेस की हुकूमत एक नाकामयाब हुकूमत है, जहां पर सिर्फ और जुल्म के खिलाफ कुछ नहीं हुआ।
ನೋಡಿ ಸರ್. ಮುನ್ಸ.
ಟ್ವೆಂಟಿ ಫೈವ್ ಅಲ್ಲಿ ಕಟ್ಟಿದ್ದೀವಿ. ಇವಾಗ ಬಂದು ವಿತೌಟ್ ನೋಟಿಸ್ ಅವರು ಡೆಮಾಲಿಷನ್ಗೆ ಬಂದಿದ್ದಾರೆ. ನಮ್ಗೆ ಗೊತ್ತೇ ಇಲ್ಲ. ಬೆಳಗ್ಗೆ ಎದ್ಬಿಟ್ಟು ಡ್ಯೂಟಿ ಡ್ಯೂಟಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ರು. ನಮ್ಗೆ ಏನೋ ಗೊತ್ತಿಲ್ಲ. ವಿತೌಟ್ ನೋಟಿಸ್ ಬಂದು ಡೆಮಾಲಿಷನ್ಗೆ ಸ್ಟಾರ್ಟ್ ಮಾಡಿದ್ರು. ಇವಾಗ ಚಿಕ್ಕ ಮಕ್ಳು ಎಲ್ಲ ಇದ್ದಾರೆ, ಎಲ್ಲಿ ಕರ್ಕೊಂಡು ಹೋಗ್ಬೇಕು? ಇವಾಗ ನೀವು ಬಿ ಡಿ ಎ ಪ್ರಾಪರ್ಟಿ ಅಂತ ಹೇಳ್ತಾ ಇದ್ದೀರಲ್ವಾ? ಬಿ ಡಿ ಎ ಪ್ರಾಪರ್ಟಿಗೆ ಯಾಕೆ ನೀವು three lakh thirty thousand stamp duty ತಗೊಂಡಿದ್ದೀರಾ? ಯಾಕೆ ಈ ಖಾತಾ ಮಾಡಿಸಿದ್ದೀರಾ?
We talked to the Chief Minister of this Karnataka and the B D A Minister, the B B M P Minister, the Home Minister, the Revenue Minister. Okay, see, this land was barren, this land was empty twenty years ago. When the houses were constructed, why there was no question from the government? When you issued
ಇನ್ನೊಂದು ಕಡೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತಿರ್ತಕ್ಕಂಥ ಮಾಹಿತಿ, ಇದೇ ಕೋಗಿಲು ಭಾಗದ ಜನರಿಗೆ ಅನ್ನ, ಆಹಾರ, ಸ್ವಲ್ಪ ಸೌಕರ್ಯಗಳು, ಒಂದಷ್ಟು ಡೇರೆ ಎಲ್ಲ ಸೌಲಭ್ಯವನ್ನು ಸರ್ಕಾರ ಮಾಡಿಕೊಟ್ಟಿತ್ತು. ಆದರೆ Thanisandra ದ ಜನಗಳಿಗೆ ಮಾತ್ರ ಏನೂ ಇಲ್ಲ. ಇವತ್ತಿಗೂ ಡಿಸೆಂಬರ್ ಚಳಿನೇ ಕಂಟಿನ್ಯೂ ಆಗಿದೆ. ಜನವರಿಯಲ್ಲಿ ಚಳಿ ಜೋರಾಗಿದೆ ಇವತ್ತಿಗೂ ಕೂಡ. ತೀರಾ ಏನು ಬಿಸಿಲು ಬಂದುಬಿಟ್ಟು ಎಲ್ಲ ಬೆಚ್ಚಗೇನು ವಾತಾವರಣ ಇಲ್ಲ. ಅದೇ Thanisandra ದ ಜನಗಳಿಗೆ ಅವ್ರಿಗೂ ಮನೆ ಇಲ್ಲ ಅಲ್ವಾ? ಎಲ್ಲೋಯ್ತು ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್? ಇವಾಗ ವಿಷಯಕ್ಕೆಲ್ಲೂ ಬರ್ತಾ ಇಲ್ವಾ? ಈಗ ಮಾನವೀಯತೆ ಕೆಲಸ ಮಾಡಲ್ವಾ? ಮಾನವ ಹಕ್ಕುಗಳ ಆಯೋಗ ಯಾವಾಗ ಕೆಲಸ ಮಾಡಲ್ವಾ? ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿರಲ್ವಾ? ಅಲ್ಲಿ ಗರ್ಭಿಣಿಯರಿಲ್ವಾ? ಇವಾಗ ಅಲ್ಲಿ ಬಾಣಂತಿಯರಿಲ್ವಾ? ಇಲ್ಲಿ ಯಾವ್ದನ ಧರ್ಮವನ್ನು ಇಲ್ಲಿ ವೈಟ್ ಮಾಡ್ತಾ ಇದ್ರೆ ಆ ಧರ್ಮ ಬೇಕು ಅಂದರೆ ಧರ್ಮದವರು ಇದ್ದಾರೆ, ಆ ಧರ್ಮದವರು ಇದ್ದಾರೆ. ಈಗ ಇವರು ಬೇಕಿರ್ತಕ್ಕಂಥ ಧರ್ಮನೋ ಬೇಡದಿರ್ತಕ್ಕಂಥ ಧರ್ಮನೋ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಹಾಗಾಗಿ ಈ ಒಂದು ಡೆಮಾಲಿಷನ್ ಕೆಲಸ ಮಾಡಲೇಬಾರ್ದಾ? ಮಾಡಬೇಕು. ಅಕ್ರಮವನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದರೆ ರಿಯಲ್ ಆಗಿ ಮನೆ ಕಟ್ಕೊಂಡಿರೋರಿಗೆ ಏನು ವ್ಯಾಲ್ಯೂ ಇರುತ್ತೆ? ಒಂದು, ಅಕ್ರಮವಾಗಿ ಮನೆ ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಿರೋದು ಯಾಕೆ? ಯಾರು ಸರ್ಕಾರ ಆದರೂ ಆಗಲಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಡಿಬೇಟ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಶಶಿಧರ್ ಆರಾಧ್ಯ ಇದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ನಿಮಗೆ ಶಶಿಧರ್ ಆರಾಧ್ಯ. ನಟರಾಜ್ ಗೌಡರು ನಮ್ಮ ಜಾಯ್ನ್ ಆಗಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಟರಾಜ್ ಗೌಡ್ರ ಈ ಒಂದು ಡಿಬೇಟ್ಗೆ. ಫೈನ್ ನಟರಾಜ್ ಗೌಡ್ರ.